ನಮಸ್ಕಾರ ರೀ ದೋಸ್ತ, welcome back to Simple Kannadiga YouTube channel. ಇವಾಗ ತಾನೇ ಒಂದು ವ್ಲಾಗ್ ಎಂಡ್ ಮಾಡಿದೆ ಗುರು, ಅಷ್ಟು ಬೇಗನೆ ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕಪ್ಪ ಅಂದರೆ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಬರುತ್ತೋ ಗೊತ್ತಿಲ್ಲ, ನಿಮ್ಗೊಂಥರ ಎಂಟರ್ಟೈನ್ಮೆಂಟ್ ಕೊಡೋದು ನನ್ನ ಜವಾಬ್ದಾರಿ. ನೀವು ಎಂಟರ್ಟೈನ್ಮೆಂಟ್ ತಗೊಂತಾ ಇರಿ. ಇವಾಗ ಇಲ್ಲಿ ಬಿಲ್ಡಿಂಗ್ ಟಾಪ್ ಮೇಲೆ ಬಂದಿದೆ, ಕೆಳಗಡೆ ಹೋಗ್ತೀನಿ. ಕೆಳಗಡೆ ಆಫೀಸ್ ಇದೆ, ಸುಮ್ಮನೆ ಮೆಟ್ಲು ಹತ್ಬೇಕು, ಮೆಟ್ಲು ಇಳಿಬೇಕು.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು ನೀವು ಹುಟ್ಟಿ. ಈ ದೇಶಕ್ಕೆ ನಿಮ್ಮಿಂದ ಒಂದು ಸಣ್ಣ ಸಹಾಯ, ಸ್ಮಾಲ್ ಹೆಲ್ಪ್, ನೋ ಚಾನ್ಸ್. ಮೂರ
ಕಾಲೇಜ್ ರಜೆ ಇದ್ದಾಗ ಕೆಲ್ಸಕ್ಕೆ ಬರ್ತೀನಿ, ಕಾಲೇಜ್ ಇದ್ದಾಗ ಕಾಲೇಜಿಗೆ ಹೋಗ್ತೀನಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೀನಿ. ಏನಪ್ಪ ಊಟ ಅಂದರೆ ಅನ್ನ ಸಾರು ಚಪಾತಿ. ಚಪಾತಿ ತಿಂದಾಯ್ತು, ಇವಾಗ ಅನ್ನ ಸಾರು ಇದೆ, ಅನ್ನ ಸಾರು ಊಟ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟ ಆಯಿತು. ಊಟ ಚಪಾತಿ ಅನ್ನ ಸಾಂಬಾರು ಅಂತ ನಿಮಗೆ ಹೇಳಿದ್ದೆ. ಈಗ ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಆಗೈತೆ. ಎರಡು ಗಂಟೆಯಲ್ಲಿ ಮತ್ತೆ ಕೆಲಸ ಮಾಡಿ ನಾಲ್ಕೂವರೆ ಅಷ್ಟರಲ್ಲಿ ಮನೆಗೆ ಹೋಗ್ತೀನಿ. ಟೈಮ್ ಇವಾಗ ಮೂರು ಗಂಟೆ ಆಗೈತೆ. ಮೂರು ಗಂಟೆಯಲ್ಲಿ ಏನು ಮಾಡಲಿ ಗುರು, ಒಂಚೂರು ಹೊರಗಡೆ ಹೋಗಿ ಅಡ್ಡಾಡ್ಕೊಂಬರೋಣ, ಸ್ವಲ್ಪ ಟಾಪಲ್ಲಿ ಹೋಗೋಣ ಬನ್ನಿ. ಬಿಲ್ಡಿಂಗ್ ಟಾಪ್ ಮೇಲೆ ಹತ್ತಿದ್ದೀನಿ, ಮಾಡೋಕ್ಕೇನು ಕೆಲಸ ಇಲ್ಲ. ಕೆಲಸ ಅಂದರೆ ಸ್ವಲ್ಪ ಫ್ರೀ ಇದ್ದಾಗ ಹಾಗೆ ಈ ಕಡೆ ಬಂದು ಅಡ್ಡಾಡ್ತೀನಿ. ಈ ಕಡೆ ಆ ಕಡೆ ಬಿಲ್ಡಿಂಗ್ನ ಅಡ್ಡಾಡ್ಕೊಂಡು ಇಡೀ ಇದೆಲ್ಲ ನ್ಯಾಮತಿ ಕಾಲೇಜ್ ಕಡೆ ನೋಡ್ತಾ ಇರ್ತೀನಿ. ನೋಡಿ, ಇದಿಷ್ಟು ನ್ಯಾಮತಿ ಕಾಲೇಜ್ ಆಗ್ತದೆ. ಆ ಕಡೆ ಬಸ್ಗಳು ಯಾವ್ಯಾವ ಬರ್ತವೆ, ಯಾವ್ಯಾವ ಹೋಗ್ತವೆ, ಯಾರ್ಯಾರು ಬಂದರು ಅನ್ನೋದು ಇಲ್ಲಿಂದನೇ ಕಂಡುಬಿಡುತ್ತೆ, ನಾವು ನೋಡ್ಬೋದು. ನಾನು ಎಸ್ಪೆಷಲಿ ಪಕ್ಕದ ಬಿಲ್ಡಿಂಗಲ್ಲಿ ನಿಂತ್ಕೊಂತೀನಿ, ಹಂಗೆ ಎರಡು ಅಟ್ಯಾಚ್ ಇರೋದ್ರಿಂದ ಹತ್ತು ಬರ್ತೀನಿ ಅಷ್ಟೇ. ಮನೆಗೆ ಹೋಗ್ತಾ ಇದ್ದೀನಿ. ನಮಸ್ಕಾರ ರೀ ದೋಸ್ತ, ನಾ ನಿಮ್ಮ K for Kannadiga. ಈ ಹೆಸ್ರು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವತ್ತು ಜಿಮೇಲ್ ನೋಡಿದೆ, ಒಂದು ಸಾವಿರದ ಇನ್ನೂರಿರೋ ಸಬ್ಸ್ಕ್ರೈಬರ್ಸ್ ಇರೋ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗೋಗೈತೆ ಗುರು.
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ನಮ್ದು ರಾಯಲ್ ಫ್ಯಾಮಿಲಿ.
ಯೋ, ನಿನ್ನ ರಾಯಲ್ ಫ್ಯಾಮಿಲಿ ಆದ್ರೆ ನಮ್ದು ರಾಯಲ್ ಚಾಲೆಂಜ್ ಫ್ಯಾಮಿಲಿ. ಸೋಡಾ ನೀರು ಇಲ್ಲದೆ ಎಳ್ನೀರಾಗೆ ಮುಗಿಸ್ಬಿಡ್ತೀವಿ ಕತೆನ.
ಹಂಗಾಗಿ ಇನ್ ಮುಂದೆ ಈ ನನ್ನ ಹಳೆ ಚಾನಲ್ ಒಂದಾದ್ರೆ ಇನ್ನೊಂದು ಅಂತಾರಲ್ಲ, ಹಂಗಾಗಿ ಇದರಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಏನು ಮಾಡ್ತೀನಿ ಅಂದರೆ ಗೋಬಿ ಮಾಡ್ತಾ ಇದ್ದೀನಿ ಗುರು. ಅದು ನಾನೇ ಮಾಡ್ತಾ ಇದ್ದೀನಿ ಗೋಬಿನ. ನೀವು ಅದನ್ನ ನೋಡಿ ಹೇಗೆ ಮಾಡ್ತೀನಿ ಅಂತ ನೀವು ಮನೇಲಿ ಮಾಡ್ಕೊಂಡು ಜಮಾಯಿಸಿ ಹೇಳ್ತೀನಿ. ಗೋಬಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಉಪ್ಪು ಹಾಕೊಂಡ್ಬಿಡೋಣ. ಎಲೆಕೋಸ್ ಇದನ್ನ ತಗೊಂಡು ಎಷ್ಟು ಸಣ್ಣದಾಗಿ ಬರುತ್ತೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕೊಂಡ್ಬಿಡ್ತೀನಿ ಮೊದಲು.
ಉಪ್ಪು ಕೈ ಪ್ರಮಾಣದಲ್ಲಿ ಹಾಕ್ಕಂಡೆ. ಇವಾಗ ಸ್ವಲ್ಪ ಖಾರ ಪುಡಿ, ನಾನೇನು ಶೆಫ್ ಅಲ್ಲ, ಕಾರ್ನ್ಫ್ಲೋರ್ ಹಿಟ್ಟು, ಆಮೇಲೆ ಇದ ಹಿಟ್ಟು ಹಾಕೊಂಡು ಇದನ್ನು ಕಲಸ್ಕೊಂತ ಇದ್ದೀನಿ. ಡ್ರೈಗೆ ಕಲಸ್ಕೊಂತ ಇದ್ದೀನಿ. ಇದಾದ್ಮೇಲೆ ನೀರು ಹಾಕ್ತೀನಿ. ಇವಾಗ ಎಣ್ಣೆ ಕಾಯ್ತಾ ಇದೆ. ಪಕ್ಕದಲ್ಲಿ ನಾವು ಮಾಡ್ಕೊಂಡಿದ್ದಂತಹ ಗೋಬಿದು ಅದೇನೋ ಅಂತಾರಲ್ಲ, ಅದು ರೆಡಿ ಆಗೈತೆ. ಇವಾಗ ಎಣ್ಣೆ ಕಾಯ್ತಿದ್ದಂಗೆ ಇದಕ್ಕೆ ಡ್ರೈ ಗೋಬಿನ ರೆಡಿ ಮಾಡ್ಕೊಂತೀವಿ.
ಗನ್ಸಾಗುಟ್ಟಿ.
ಮಸೇನ ನಳ ಮಹಾರಾಜರು ಗಂಡಸರಲ್ಲವೇ, ನನ್ನ ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ.
ಎಣ್ಣೆ ಇವಾಗ ಸರಿ ಕಾದೈತೆ ಮಾರಯ್ಯ. ಒಂದೊಂದೇ ಗೋಬಿನ ಬಿಡ್ತೀನಿ. ನನಗೆ ಗೋಬಿ ಬಿಡೋದಕ್ಕೆ ಬರೋದಿಲ್ಲ. ಹೆಂಗೆ ಬರುತ್ತಾ ಆ ಶೇಪಲ್ಲಿ ನಾನು ಬಿಡ್ಕೊಂತ ಹೋಗ್ತೀನಿ. ನನಗೆ ಎಣ್ಣೆ ಕಂಡ್ರೆ ಭಯ ಗುರು. ಇಲ್ಲಿ ಗೋಬಿ ಡ್ರೈನ ಕರಿತಾ ಇದ್ದೀನಿ. ನಮ್ದೇನು ಪ್ಲ್ಯಾನ್ ಇತ್ತು ಅಂದರೆ ಕಬಾಬ್ ಮಾಡಬೇಕು ಅಂತ. ಆದರೆ ನಮ್ಮನೇಲಿ ಬಿಡ್ಬೇಕು ತಾನೆ, ನಿಮ್ಮನೇಲೂ ಬಿಡಾಗಲ್ಲ. ಇವಾಗ ನಾನ್ ವೆಜ್ ಮಾಡ್ತೀವಿ ಅಂದರೆ ಯಾಕಪ್ಪ ಅಂದರೆ ಶ್ರಾವಣ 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 ಅವನು ಯಾವನೋ ಗೊತ್ತಿಲ್ಲ, ವರ್ಷದಲ್ಲಿ ಒಂದ್ಸಲ ಬಂದ್ಬಿಡ್ತಾನೆ, ಒಂದು ತಿಂಗಳು ಇದ್ಬಿಡ್ತಾನೆ. ಅವಾಗ ನಾವು ನಾನ್ ವೆಜ್ ಏನು ತಿನ್ನಂಗಿಲ್ಲ ಅಂತೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಂಗಾಗಿ ಈ ವೆಜ್ನ ಮಾಡ್ಕೊಂತಿರ್ತೇನೆ. ಒಂದ್ಸಲ ನಾನ್ ವೆಜ್ ಮಾಡೋ ವ್ಲಾಗ್ ಕೂಡ ಬರುತ್ತೆ, ನೀವು ನೋಡಿ ಎಂಟರ್ಟೈನ್ಮೆಂಟ್ ತಗೊಳ್ಳಿ. ನಾನು ನಿಮ್ಮ ಸಿಂಪಲ್ ಕನ್ನಡಿಗ ಅಲ್ಲ, K for Kannadiga. ಮಸಾಲೆ ರೆಡಿ ಇದೆ. ಮಸಾಲೆ ಅಂದರೆ ನಾವು ಇದಕ್ಕೆ ಸಾಸ್ ಮತ್ತು ಅವು ಇವೆಲ್ಲ ಮಸಾಲ ಐಟಮ್ಸ್ ಹಾಕಿದ್ವಿ. ಮತ್ತು ಇದು ಸಾಸ್ ಮೇಲೆ ಹಾಕೋಣದಕ್ಕೆ ಇಲ್ಲ ಬೇಕರಿ ತಗೊಂಬಂದೆ. ಮತ್ತು ಇದು ಎಣ್ಣೆ ಈಗ ಕರೆದಿದ್ದು. ಇಲ್ಲೇ ನಾವು ಗೋಬಿನ ತಯಾರಿಸೋಣ. ಗೋಬಿ ಡ್ರೈಗಳು ಇಲ್ಲಿ ರೆಡಿಯಾಗಿ ಇದ್ದಾವೆ. ಒಂದೊಂದು ಸಖತ್ ಸಖತ್ ಟೇಸ್ಟ್ ಕೊಡ್ತಾ ಇದ್ದಾವೆ. ರೆಡಿ ಮಾಡ್ಕೊಂಡಿದ್ದೀನಿ. ಮಸಾಲ ಕೂಡ ರೆಡಿ ಇದೆ, ಎಲ್ಲ ರೆಡಿ ಇದೆ. ಒಂದು ಗ್ಯಾಸ್ ಹಚ್ಬಿಡೋಣ. ಜಯ ಆಂಜನೇಯ. ಗ್ಯಾಸ್ ಹಚ್ಚೋದಷ್ಟೇನಾ, ಎಣ್ಣೆ ಹಾಕೋಣ. ಈರುಳ್ಳಿ ಈರುಳ್ಳಿ ಹಾಕೋಣ. ಜೊತೆಗೆ ಅಷ್ಟು ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಓಟು ಹಾಕ್ತೀನಿ. ಈರುಳ್ಳಿ ಆಮೇಲೆ ಸೈಡಿಗೆ ಹಾಕ್ಕಂತಿನಕ್ಕೆ ಚಂದ. ನಾನೇನು ರೆಸಿಪಿ ಶೇರ್ ಮಾಡ್ತಿಲ್ಲ ಗುರು, ನನಗೆ ಹೆಂಗೆ ಬರ್ತೈತೆ ಹಂಗೆ ಮಾಡಕತ್ತೀನಿ. ನಾನು ಮಾಡಿದ್ದೆಲ್ಲ ಟೇಸ್ಟು, ಬಟ್ ನಾನು ಬಟ್ಟ ಅಲ್ಲ, ಸುಮ್ಮನೆ ಮನೇಲಿ ಯಾರು ಇಲ್ದಿದ್ದಾಗ ಆ ಉಪವಾಸ ಅಂತೂ ಇರಲ್ಲ. ಇವನ್ನ ಹಾಕ್ತಾ ಇದ್ದೀನಿ. ಅಷ್ಟೂ ಹಾಕ್ತೀನಿ ಗುರು, ಹಾಂ ಆಮೇಲೆ ಏನಾಗುತ್ತೆ ಅಂತ. ಇಲ್ಲ, ಇವಾಗ ಮಿಕ್ಸಿಂಗ್ ಕಾರ್ಯಕ್ರಮನ ಹಚ್ಕೊಂಡಿದ್ದೀನಿ. ಮಿಕ್ಸ್ ಮಾಡೋಣ ಎಲ್ಲ. ಈ ಗೋಬಿ ಅಂಗಡಿಲೆಲ್ಲ ಕೆಳಗಡೆ ಮಸಾಲೆ ಉಳ್ಕೊಳತ್ತೆ, ಬಟ್ ನಮ್ಮನೇಲಿ ಮನೇಲಿ ಮಾಡಿದಾಗ ಕೆಳಗಡೆ ಎಲ್ಲ ಮಸಾಲೆ ಉಳ್ಕೊಳಲ್ಲ, ಎಲ್ಲ ಅಚ್ಚುಕಟ್ಟಾಗೆ ಇರುತ್ತೆ. ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬೇಕು. ಒಂಚೂರು ಇನ್ನೊಂಚೂರು ಬೇಯಲಿ ಅಂತ ನಾನು ನಿಮಗೆ ಸಿಗ್ತೀನಿ. ಗೋಬಿ ರೆಡಿಯಾಗಿದೆ. ನಾವು ತಟ್ಟೆಗೆ ಹಾಕೊಂಡು ಬಾರ್ಸಕ್ಕೆ ರೆಡಿಯಾಗಿದ್ದೀವಿ. ಟೇಸ್ಟ್ ಮಾಡಿ ಹೆಂಗೈತೆ ಹೇಳೆ. ಮಾಡಿರೋ ಪ್ರಯೋಗನ ಇಲ್ಲಿ ಮೇಲೆ ಮಾಡ್ತೀವಿ, ಹಂಗಾಗಿ ನೋಡೋಣ ಹೆಂಗಾಗೈತೆ. ಆನೆಸ್ಟಾಗಿ ಹೇಳ. ನಾನು ಟೇಸ್ಟ್ ಮಾಡ್ತೀನಿ. ಈರುಳ್ಳಿ ನೋಡೋಣ ಹೇಗಾಗೈತೆ.
ಚೆನ್ನಾಗೈತೆ ಗುರು, ಪರವಾಗಿಲ್ಲ. ತಟ್ಬೇಕು ನಾನೇ, ಯಾರು ತಟ್ಟೆ ಇರಲ್ಲ.
ಮುಂದಾಗುವ ಅನಾಹುತವನ್ನು ಆನಂದಿಸಿ.
ಗೋಬಿ ತಿಂದು ಕೂತ್ಕೊಂಡೆ ಗುರು. ಗೋಬಿ ತಿಂದ್ರೆ ಏನು ಊಟ ಮಾಡಕ್ಕೆ ಏನು ಅನ್ಸಲ್ಲ. ಯಾಕಂದ್ರೆ ತಿಂದ್ರು ಗುರು ಆ, ಈ ರೇಂಜಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಯಾಕಪ್ಪ ಅಂದ್ರೆ ಹೊರಗಡೆ ಎಲ್ಲೋ ತಿನ್ಕೊಂಡ್ ಬರ್ತೀವಿ, ಮನೇಲೂ ಬಂದಾಗ ಊಟ ಮಾಡ್ತೀವಿ. ಆ ಐಟಮ್ನ ಮಾಡ್ಕೊಂಡ್ ತಿಂದಾಗ ನಮಗೆ ಅಷ್ಟು ತೃಪ್ತಿ. ಈ ವ್ಲಾಗ್ನ ನಾನು ಈ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವೇನು ನೋಡ್ತಾ ಇದ್ದೀರಾ ಇದೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಸಿಂಪಲ್ ಕನ್ನಡಿಗ ಸತ್ತೋಗ್ಬಿಟ್ಟ. ಯಾಕ ಅಂದ್ರೆ ಆ ಚಾನಲ್ ಡಿಲೀಟ್ ಆಯ್ತು ಗುರು. ಅದೇನು ನನಗೆ ಬೇಜಾರಿಲ್ಲ, ನನಗೆ ಒಂದೇ ಚಾನಲ್ ಅಲ್ಲ, ನಾ ಅದು ನಿಮಗೆ ಸಪ್ರೇಟಾಗಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಆದರೆ ಈ ಚಾನಲ್ ಉಳಿಸ್ಕೊಂಡೆ ಉಳಿಸ್ಕೊಂತೀನಿ ಗುರು. ಇದ್ರಂತ ಬಂದರೆ ಕಾಪಿರೈಟ್ ಬರೋ ಗುರು, ಎಂತ ಕಾಪಿರೈಟ್ ಬಂದು ಡಿಲೀಟ್ ಆಗ್ಬಿಟ್ಟಾಯ್ತಾ, ಏನು ಮಾಡೋಣ ಗುರು. ಹಂಗಾಗಿ ಇದೇ ಚಾನಲ್ನ ಮುಂದುವರಿಸ್ಕೊಂಡು ಹೋಗ್ತೀನಿ. ಹೀಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ಲೋ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.